Hi friends, welcome back to my channel Jaya Hegde Kannada YouTube channel. ನಾನು ಜಯ. ಈ ವಿಂಟರಲ್ಲಿ ತುಂಬ ಚೆನ್ನಾಗಿ ಹೂ ಬಿಡುವಂಥ ಗಿಡ kalanchoe ಗಿಡ. ಇದರಲ್ಲಿ ಡಬಲ್ ಫೆಟಲು, ಸಿಂಗಲ್ ಫೆಟಲ್ ಎಲ್ಲ ಬರುತ್ತೆ. ಇದು ಒಂದು ಸರಿ ಹೂವಾಗಿ ಮುಗಿದ ಮೇಲೆ ಮತ್ತೆ ಹೂವಾಗತ್ತೆ. ಮತ್ತೆ ಮತ್ತೆ ಹೂವಾಗಬೇಕು ಅಂದರೆ ಏನೇನು ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಮತ್ತು ಒಂದು ಚಾನಲ್ನ ಪ್ರಮೋಟ್ ಮಾಡ್ತಾ ಇದ್ದೀನಿ, ಅದು ಯಾವ ಚಾನಲ್ಲು ಅಂತ ಮುಂದೆ ನೋಡ್ತಾ ಹೋಗಿ. ನಾನು ಹೇಗೆ ಈ ಗಿಡಗಳನ್ನು ಆರೈಕೆ ಮಾಡ್ತೀನಿ ಅಂತಲೂ ಹೇಳ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ಎಲ್ಲ ವಿಡಿಯೋಸನ್ನು ನೋಡ್ಬೋದು. ನಾನು ತುಂಬಾ ಗಾರ್ಡನ್ ವಿಡಿಯೋಸ್ ಮತ್ತು ಸಿಮೆಂಟಿಂದ ಪಾಟ್ ಮಾಡೋದು ಎಲ್ಲವನ್ನೂ ಮಾಡಿದ್ದೀನಿ. ಕುಕ್ಕಿಂಗ್ ವಿಡಿಯೋಸ್ ಕೂಡ ಹಾಕಿದ್ದೀನಿ. ನೀವು ಎಲ್ಲವನ್ನೂ ನೋಡ್ತಾ ಹೋಗ್ಬೋದು. ಹಾಗೆ ಒಂದು ಲೈಕ್ ಮಾಡ್ತೀರಾ ಅಲ್ವಾ ಈ ವಿಡಿಯೋಕ್ಕೆ? ಎಷ್ಟೊಂದು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ ನೋಡ್ತಾ ಹೋಗಿ. ಈ kalanchoe ಗಿಡದ ಬಗ್ಗೆ ನಾನು ಆಲ್ರೆಡಿ 2 ವಿಡಿಯೋ ಮಾಡಿದ್ದೀನಿ. ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಅದನ್ನು ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಹೇಗೆ ಹೇಗೆ ಕೇರ್ ಮಾಡೋದು, ಹೇಗೆ ನೆಡೋದು ಅಂತ ಆಲ್ರೆಡಿ ನಾನು ಹೇಳಿದ್ದೀನಿ. ಆದರೆ ಇದು ಮತ್ತೆ ಮತ್ತೆ ಹೂವಾಗಬೇಕು ಅಂದರೆ ಏನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕಂದರೆ ನಾವು ಪ್ರತಿಯೊಂದು ಗಿಡನೂ ಹೂವಾಗಿ ಮುಗಿದ ಮೇಲೆ ಅದನ್ನು ಕಟ್ ಮಾಡಿಬಿಡ್ತೀವಿ. ಆದರೆ ಇದನ್ನು ಹಾಗೆ ಮಾಡಲ್ಲ. ಏನು ಮಾಡಬೇಕು ಅಂತ ಲಾಸ್ಟಲ್ಲಿ ಹೇಳ್ತೀನಿ ನೋಡಿ. ಈ ಗಿಡಗಳನ್ನು ನಾವು ಕಟಿಂಗಿಂದ ಈಸಿಯಾಗಿ ಗ್ರೋ ಮಾಡ್ಕೋಬೋದು. ಹಾಗೆ ಎಲೆಗಳಿಂದನೂ ಗ್ರೋ ಮಾಡ್ಬೋದು. ಅದನ್ನು ಹೇಗೆ ಮಾಡೋದು ಅಂತ ಹಿಂದಿನ ವಿಡಿಯೋದಲ್ಲಿ ನಾನು ಆಲ್ರೆಡಿ ತೋರಿಸಿದ್ದೀನಿ, ನೀವು ನೋಡಿ. ನೋಡಿ, ಇದು ಈ ಗಿಡಕ್ಕೆ ಹೂವು ಆಗೋ ಟೈಮಲ್ಲಿ ಬಿಸಿಲು ಬೇಕಾಗತ್ತೆ. ಹಾಗಾಗಿ ಅದು ಹೂವು ಆಗಲಿಲ್ಲ ಅಂದರೆ ಅದನ್ನು ಬಿಸಿಲಲ್ಲಿ ಇಡಿ, ಆಗ ಮೊಗ್ಗುಗಳು ಬರುತ್ತೆ. ಆಮೇಲೆ ಸ್ವಲ್ಪ ನೆರಳಲ್ಲಿ ಕೂಡ ಇಡ್ಬೋದು. ಇದು ಹೂವಾಗಲಿಕ್ಕೆ ಶುರು ಆದಮೇಲೆ ಇದನ್ನು ನಾವು ಒಳಗಡೆ ಕೂಡ, ಮನೆಯ ಒಳಗಡೆ ಕೂಡ ಇದನ್ನು ಇಟ್ಕೋಬೋದು. ಆಮೇಲೆ ಬಿಸಿಲು ಬೇಕಾಗಲ್ಲ. ಆದರೆ ಮೊಗ್ಗು ಬಿಡಲಿಕ್ಕೆ ಅದಕ್ಕೆ ಹೂವು ಬಿಸಿಲು ಬೇಕೇ ಬೇಕು. ಮತ್ತು ಇದಕ್ಕೆ 4ರಿಂದ 5 ತಾಸು ಬಿಸಿಲು ಬೇಕು. ತುಂಬ ಬಿಸಿಲು ಬೇಕು ಅಂತೇನಿಲ್ಲ, ಆದರೆ ಹೂವಾಗೋ ಟೈಮಲ್ಲಿ ಮಾತ್ರ ಇದಕ್ಕೆ ಬಿಸಿಲು ಬೇಕಾಗತ್ತೆ. ಮತ್ತು ಇದಕ್ಕೆ ನೀರನ್ನು ಕಡಿಮೆ ಹಾಕಬೇಕು. ತುಂಬಾ ನೀರು ಕಡಿಮೆ ಬೇಕು ಇದಕ್ಕೆ. ಹಾಗಾಗಿ ನಾವು 2 ದಿನ ಅಥವಾ 3 ದಿನ ನೆರಳಲ್ಲಿ, ಸ್ವಲ್ಪ ನೆರಳಿದೆ ಅನ್ನೋ ಜಾಗದಲ್ಲಿ 3 ದಿವಸಕ್ಕೊಂದ್ಸರಿ ನೀರು ಹಾಕಿದರೂ ಸಾಕು. ತುಂಬ ಬಿಸಿಲಿರೋ ಟೈಮಲ್ಲಿ 2 ದಿವಸಕ್ಕೊಂದ್ಸರಿ ನೀರು ಹಾಕಿದರೆ ಸಾಕು. ಹಾಗೆ ಮೇಲಿನ ಮಣ್ಣು ಡ್ರೈ ಆದಮೇಲೆ ಇದಕ್ಕೆ ನಾವು ನೀರನ್ನು ಹಾಕಬೇಕು. ಇದು ತುಂಬ ಹೂ ಬಿಡೋವಂಥ ಗಿಡ ಆಗಿರೋದ್ರಿಂದ ಇದಕ್ಕೆ ನಾವು ಫಾಸ್ಫರಸ್ ಜಾಸ್ತಿ ಇರೋವಂಥ ಲಿಕ್ವಿಡನ್ನು ಹಾಕಬೇಕಾಗತ್ತೆ. ಅಂದರೆ ನಾವಿಲ್ಲಿ ಬಾಳೆಹಣ್ಣು ಸಿಪ್ಪೆಯಲ್ಲಿ ತುಂಬಾ ಫಾಸ್ಫರಸ್ ಇರೋದ್ರಿಂದ ನಾವು ಬಾಳೆಹಣ್ಣು ಸಿಪ್ಪೆ ಲಿಕ್ವಿಡ್ ಮಾಡಿ ಹಾಕ್ಬೋದು. ಇಲ್ಲ ಕಾಫಿ ಪೌಡ್ರು, ನಾವು ಕಾಫಿ ಮಾಡಿ ಡಿಕಾಕ್ಷನ್ ಉಳಿದಿರುತ್ತಲ್ಲ, ಅದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡಿ ಹಾಕ್ಬೋದು.
ಆ ರೀತಿ ಹಾಕಿದರೆ ನಮ್ಮ ಗಿಡಗಳಲ್ಲಿ ತುಂಬ ದಿನ ಹೂವಿರುತ್ತೆ. ನಾವು ಫರ್ಟಿಲೈಸರ್ಗಳನ್ನು 15 ದಿವಸಕ್ಕೊಂದ್ಸಾರಿ ಆದರೂ ನಾವು ಇದಕ್ಕೆ ಹಾಕ್ತಾ ಇರಬೇಕಾಗತ್ತೆ. ನಾವು ಇದು ಏಪ್ರಿಲ್ವರೆಗೆ ಇದು ಹೂ ಬಿಡ್ತಾ ಇರುತ್ತೆ. ಹಾಗೆ ಇದನ್ನು ನಾವೀಗ ಈ ಟೈಮಲ್ಲಿ ನರ್ಸರಿಯಲ್ಲಿ ಎಲ್ಲ ನರ್ಸರಿಗಳಲ್ಲೂ ಈ ಗಿಡ ಸಿಗತ್ತೆ. ನೀವು ಬೇಕಾದರೆ ತಂದ್ಕೊಂಡು ನೆಟ್ಕೋಬೋದು. ಹಾಗೆ ನರ್ಸರಿಯಿಂದ ತಂದ ಗಿಡನ ನೋಡಿ, ಇದು ನಾನು ಪಾಟ್ ಮಾಡಿದ್ನಲ್ಲ ಅದು ನರ್ಸರಿಯಿಂದ ತಂದ ಗಿಡನ ಈಗಾಗಲೇ ನಾವು ರಿಪೋರ್ಟಿಂಗ್ ಮಾಡೋದು ಬೇಕಾಗಲ್ಲ. ಯಾಕೆಂದರೆ ಅದು ಚಿಕ್ಕ ಗಿಡ ಆಗಿರೋದ್ರಿಂದ ಅದು ಚಿಕ್ಕ ಪಾಟಲ್ಲಿದ್ದರೆ ಚೆನ್ನಾಗಿ ಹೂವಾಗತ್ತೆ, ದೊಡ್ಡ ಪಾಟಲ್ಲಿ ಹಾಕೋದು ಬೇಡ. ನಾವು ಏಪ್ರಿಲ್ ನಂತರ ಅದು ಹೂವಾಗಿ ಮುಗಿದ ಮೇಲೆ ಅದನ್ನು ನಾವು ಸಣ್ಣ ಸಣ್ಣ ಪೀಸ್ಗಳನ್ನು ಮಾಡಿ ತುಂಬ ಗಿಡಗಳನ್ನು ಮಾಡ್ಕೋಬೋದು. ನೋಡಿ, ನಾನು ಇದನ್ನೆಲ್ಲ ಹಾಗೆ ಮಾಡಿರೋದು. ನೋಡಿ, ತುಂಬಾ ಚೆನ್ನಾಗಿ ಹೂ ಬಿಡತ್ತೆ. ನೋಡಿ, ಇದು ಹೂವಾಗಿ ಮುಗಿದ ಮೇಲೆ ನಾವು ಅದನ್ನು ಕಟ್ ಮಾಡಬಾರ್ದು. ನೋಡಿ, ಇಲ್ಲಿ ಹೀಗೆ ಹೂವನ್ನೆಲ್ಲ ತೆಗಿತಾ ಇರಬೇಕು. ಒಣಗಿದ ಕಪ್ಪಾಗಿರೋ ಹೂಗಳನ್ನು ತೆಗೆದರೆ ಸಾಕಾಗತ್ತೆ, ಅದು ಅಲ್ಲೇ ಹೂವಾಗತ್ತೆ, ಮತ್ತೆ ಹೂವಾಗತ್ತೆ. ನಾನು ಲಾಸ್ಟಲ್ಲಿ ತೋರಿಸ್ತೀನಿ ಅದು ಯಾವ ರೀತಿ ಹೂವಾಗಿ ಮುಗಿದ ಮೇಲೆ ಯಾವ ರೀತಿ ಹೂವಾಗಿದೆ, ಮತ್ತೆ ಮೊಗ್ಗಾಗಿದೆ. ನೋಡಿ, ಇಲ್ಲಿ ಆಗಿದೆ, ಮತ್ತೆ ಮೊಗ್ಗಾಗತ್ತೆ ಅಂತ ತೋರಿಸ್ತೀನಿ. ನಾವು ಎಲ್ಲ ಹೂಗಳನ್ನು ಹಾಗೆ ಮಾಡ್ತೀವಿ, ಹೂವಾಗಿ ಮುಗಿದ ಮೇಲೆ ಕಟ್ ಮಾಡ್ತೀವಿ. ಆದರೆ ಈ ಗಿಡನ ಹೂವಾಗಿ ಮುಗಿದ ಮೇಲೆ ಕಟ್ ಮಾಡಬಾರ್ದು, ಆ ಗೊಂಚಲನ್ನು ಕಟ್ ಮಾಡಬಾರ್ದು, ಅಲ್ಲೇ ಮತ್ತೆ ಹೂವಾಗತ್ತೆ ಅದು. ಹಾಗಾಗಿ ನಾವು ಅದಕ್ಕೆ ಕಟ್ ಮಾಡಿದರೆ ಮತ್ತೆ ಚಿಗುರಿ ಹೂ ಬಿಡಲ್ಲ ಅದು, ಆ ಗೊಂಚಲಲ್ಲಿ ಮಾತ್ರ ಅದು ಹೂ ಬಿಡತ್ತೆ ಮತ್ತೆ. ನೋಡಿ, ನಾವು ಇದಕ್ಕೆ ಮಣ್ಣನ್ನು ಯಾವ ರೀತಿ ತಗೋಬೇಕು ಅನ್ನೋದನ್ನೆಲ್ಲ ನಾನು ಡೀಟೇಲಾಗಿ ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಆ ರೀತಿ ತಗೊಳ್ಳಿ. ನೋಡಿ, ಪುಟ್ಟ ಪುಟ್ಟ ಗಿಡದಲ್ಲಿ ಪುಟ್ಟ ಪುಟ್ಟ ಹೂವಾಗತ್ತೆ, ಇದು ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ನಾವು ದೊಡ್ಡ ಪಾಟಲ್ಲಿ ದೊಡ್ಡ ಗಿಡನ ನೆಟ್ಟರು ಓಕೆ, ಯಾಕಂದರೆ ಇದು ಹಿಂದಿನ ವರ್ಷ ಗಿಡ ಆಗಿರತ್ತಲ್ಲ, ಅದು ಸ್ವಲ್ಪ ದೊಡ್ಡ ಗಿಡನ ನಾವು ರಿಪೋರ್ಟಿಂಗ್ ಮಾಡಬೇಕಾದ್ರೆ ದೊಡ್ಡ ಪಾಟಲ್ಲಿ ಹಾಕಿದರೆ ಪರವಾಗಿಲ್ಲ. ಆದರೆ ಚಿಕ್ಕ ಚಿಕ್ಕ ಗಿಡಗಳಾದರೆ ಅದೇ ಸೈಜ್ ಪಾಟಲ್ಲಿ ನೆಟ್ಟರೆ ಸರಿಯಾಗಿರುತ್ತೆ. ಅಂದರೆ ಯಾವ ಸೈಜು ಎಷ್ಟು ಉದ್ದ ಇರುತ್ತೋ ಆ ಗಿಡ ಅದೇ ಸೈಜಲ್ಲಿ ನೀವು ಪಾಟನ್ನು ತಗೊಂಡ್ರೆ ಸಾಕಾಗತ್ತೆ. ಯಾಕಂದರೆ ತುಂಬ ನೀರು ಉಳ್ಕೊಬಿಡತ್ತೆ, ತುಂಬ ದೊಡ್ಡ ಪಾಟಲ್ಲಿ ಚಿಕ್ಕ ಗಿಡಗಳನ್ನು ನೆಟ್ಟರೆ ಅದು ಸಾಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನೋಡಿ, ನನ್ನ ಜಿರೇನಿಯಮ್ ಎಲ್ಲ ತುಂಬ ಚೆನ್ನಾಗಿ ಹೂ ಬಿಡ್ತಾ ಇದೆ. ಹಾಗಾಗಿ ನಾವು ಅದನ್ನು ಚಿಕ್ಕ ಪಾಟಲ್ಲೇ ನೆಡಬೇಕಾಗತ್ತೆ. ನಾವು ನರ್ಸರಿಯಿಂದ ಈಗ ತಂದರೆ ಅದನ್ನು ಚಿಕ್ಕ ಪಾಟಲ್ಲಿರುತ್ತೆ, ಅದು ಹೂವಾಗಿ ಮುಗಿದ ಮೇಲೆ ಅದನ್ನು ನೀವು ರಿಪಾಟಿಂಗ್ ಮಾಡ್ಬೋದು. ನಾವು ಮಳೆಗಾಲದಲ್ಲಿ ಇದನ್ನು ನೆರಳಲ್ಲೇ ಇಡಬೇಕಾಗತ್ತೆ, ಮಳೆ ಬೀಳದೇ ಇರೋ ಜಾಗದಲ್ಲಿ ಇಡಬೇಕು. ನೋಡಿ, ಇದು ಹೂವಾಗಿ ಮುಗಿದ ಮೇಲೆ ಮತ್ತೆ ಮೊಗ್ಗಾಗ್ತಾ ಇದೆ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಮತ್ತೆ ಮೊಗ್ಗು ಬರ್ತಾ ಇದೆ. ಹೀಗೆ ಅದನ್ನು ಕಟ್ ಮಾಡಿದರೆ ಮತ್ತೆ ಚಿಗುರಿ ಹೂ ಬಿಡಲ್ಲ, ಅದು ಕಟ್ ಮಾಡಬಾರ್ದು ಈ ರೀತಿ. ಅದು ಆ ಹೂವನ್ನೆಲ್ಲ ಉದುರಿಸಿದರೆ ಸಾಕಾಗತ್ತೆ. ಹೂವನ್ನು, ಕಪ್ಪಾಗಿರೋ ಹೂವನ್ನು ತೆಗೆದ್ರೆ ಸಾಕಾಗತ್ತೆ. ಇದು ನೋಡಿ ಸಿಂಗಲ್ ಪೆಟಲು ನೋಡಿ, ಆ ರೀತಿ ಹೂವನ್ನು ಮಾತ್ರ ತೆಗೆದ್ರೆ ಸಾಕಾಗತ್ತೆ. ಅಲ್ಲಿ ಮತ್ತೆ ಮೊಗ್ಗು ಬರುತ್ತೆ ನೋಡಿ. ಇಲ್ಲಿ ಈ ಗಿಡನ ಹೂವಾಗಿ ಮುಗಿದ ಮೇಲೆ ಏಪ್ರಿಲ್ ಅಥವಾ ಮೇ ತುಂಬ ಬಿಸಿಲಿರುತ್ತಲ್ಲ, ಆ ಟೈಮಲ್ಲಿ ಸ್ವಲ್ಪ ನಾವು ನೆರಳಲ್ಲಿಡಬೇಕಾಗತ್ತೆ. ಅಷ್ಟೊಂದು ಬಿಸಿಲಲ್ಲಿ ಕೂಡ ಇದು ಇರಲ್ಲ. ಮತ್ತು ನಾವು ಹೂವಾಗಿ ಮುಗಿದ ಮೇಲೆ ಇದರ ಒಂದೊಂದೇ ಗಿಡಗಳನ್ನು ಕಟ್ ಮಾಡಿ ನೋಡಿ, ಈ ಗೊಂಚಲು ಗೊಂಚಲನ್ನೆಲ್ಲ ಕಟ್ ಮಾಡಿ ನಾವು ಬೇರೆ ನೆಟ್ಕೋಬೋದು. ಆಗ ನಾವು ಈ ಸೀಸನ್ಗೆ ತುಂಬ ದೊಡ್ಡ ಗಿಡ ಆಗತ್ತೆ ನೋಡಿ. ಇದೆಲ್ಲ ನಾನು ಹಾಗೆ ಮಾಡಿರೋದು. ಈ ಗಿಡಗಳನ್ನೆಲ್ಲ ಒಂದು ಪಾಟಲ್ಲಿ 3 ಗಿಡನ ನೆಟ್ಟಿದ್ದೀನಿ ನೋಡಿ. ಇದ್ರ ಒಳಗಡೆ ತುಂಬಾ ಒತ್ತಿಗಿರೋದ್ರಿಂದ ಎಲೆಗಳು ನಾವು ಆಗಾಗ ಅದನ್ನು ನೋಡ್ತಾ ಇರಬೇಕಾಗತ್ತೆ. ಮತ್ತು ಕಪ್ಪಾಗಿರೋ ಎಲೆಗಳನ್ನೆಲ್ಲ ತೆಗಿತಾ ಇರಬೇಕಾಗತ್ತೆ. ಇಲ್ಲಿ ಒಳಗಡೆ ಬಸವನ ಹುಳುಗಳೆಲ್ಲ ಹೊಕ್ಕೊಂಡು ತಿಂದುಬಿಡತ್ತೆ. ನಾವು ಸ್ವಲ್ಪ ನೋಡ್ತಾ ಇರಬೇಕಾಗತ್ತೆ ಈ ಗಿಡಗಳನ್ನು. ನೋಡಿ ಇಲ್ಲಿ ನೋಡಿ, ಕಪ್ಪೆ ಇದರೊಳಗಡೆ ಮನೆ ಮಾಡಿಕೊಂಡಿದೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಈ ಗಿಡ. ಇದು ಸ್ವಲ್ಪ ದೊಡ್ಡ ಪಾಟಲ್ಲೇ ನಾನು ದೊಡ್ಡ ಗಿಡಗಳನ್ನು ಹಾಕಿದ್ದೀನಿ. ಇಲ್ಲಿ ನೋಡಿ, ಈ ರೀತಿ ಹೂವಾಗಿರುವಂಥ ಕಪ್ಪಾಗಿರುವಂಥ ಹೂವನ್ನೆಲ್ಲ ತೆಗಿತಾ ಇದ್ದರೆ ಮತ್ತೆ ಬರೋ ಮೊಗ್ಗುಗಳು ತುಂಬ ಚೆನ್ನಾಗಿ ಮೊಗ್ಗಾಗತ್ತೆ, ಹೂವಾಗತ್ತೆ. ಮತ್ತು ಇದಕ್ಕೆ ನಾವು ಮೇಲ್ಗಡೆ ನೀರು ಹಾಕಬಾರ್ದು. ನೀರು ಹಾಕಬೇಕಾದ್ರೆ ಕೆಳಗಡೆಯಿಂದನೇ ನೀರು ಹಾಕಬೇಕು. ಈ ಹೂವಿಗೆ ನೀರು ತಾಗಬಾರ್ದು. ಆ ರೀತಿ ನಾವು ಇದಕ್ಕೆ ನೀರನ್ನು ಹಾಕಬೇಕು. ಹೂವಿಗೆ ನೀರು ಹಾಕಿದರೆ ಬೇಗ ಕಪ್ಪಾಗ್ಬಿಡತ್ತೆ. ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇದೇ ರೀತಿ ನನ್ನ ಚಾನಲಲ್ಲಿ ಹೊಸ ಹೊಸ ವಿಡಿಯೋಗಳನ್ನು ನಾನು ತರ್ತೀನಿ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೋಡಿ, ಮೇಲಿನ ಮಣ್ಣು ಒಣಗಿದ ಮೇಲೆ ಇದಕ್ಕೆ ನೀರು ಹಾಕಿ. ನೀರು ಕಡಿಮೆ ಸಾಕಾಗತ್ತೆ ಈ ಗಿಡಗಳಿಗೆ. ಫ್ರೆಂಡ್ಸ್, ನಾನು ಈಗ ಒಂದು ಚಾನಲ್ನ ಪ್ರಮೋಟ್ ಮಾಡ್ತೀನಿ, ಅದು ಯಾವುದು ಅಂತ ನೋಡಿ. ಇದು ಪ್ರಾರ್ಥನಾ ಹೆಗಡೆ ವಸಿಷ್ಠ ಅಂತ. ಇದು ನಮ್ಮ ಫ್ಯಾಮಿಲಿಯವ್ರದ್ದೇ, ನಮ್ಮ ಮಗಳಾಗಬೇಕು ಅವಳು, ನಮ್ಮ ಭಾವನ ಮಗಳು. ಇವಳು ಒಂದು ಚಾನಲ್ನ ಓಪನ್ ಮಾಡಿದ್ದಾಳೆ. ಅವಳು ಅದರಲ್ಲಿ ಕ್ರಾಫ್ಟು ಮತ್ತು ಹವ್ಯಕ ಅಡಿಗೆ ಎಲ್ಲವನ್ನೂ ಹಾಕ್ತಿರ್ತಾಳೆ. ತುಂಬ ಚೆನ್ನಾಗಿ ಮಾಡ್ತಾಳೆ, ಲಾಗ್ಸ್ ಕೂಡ ಮಾಡ್ತಾಳೆ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಒಂದು ಸಬ್ಸ್ಕ್ರೈಬ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ನಮಗೆ.
ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಬಾಯ್.